ಪಾಲಿಕೆ ವ್ಯಾಪ್ತಿಯ ಪ್ರಾಪರ್ಟಿದಾರರು ಈ ಆಸ್ತಿಗಾಗಿ ಅರ್ಜಿ ಸಲ್ಲಿಕೆಗಾಗಿ ತುಮಕೂರು ಒನ್ ಕೂಡ ಬಳಸಿಕೊಳ್ಳುವ ಬಗ್ಗೆ ಪರಿಶೀಲನೆ ನಡೆಸಲಾಗುತ್ತಿದೆ ಎಂದು ಮಹಾನಗರ ಪಾಲಿಕೆ ಆಯುಕ್ತೆ ಬಿ ವಿ ಅಶ್ವಿಜ ಅವರು ಹೇಳಿದರು. ಅವರು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾಹಿತಿ ನೀಡಿದರು. ತುಮಕೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಪ್ರಾಪರ್ಟಿಗಳಿವೆ. ಮುಂದಿನ ಮೂರು ತಿಂಗಳ ಅವಧಿಯಲ್ಲಿ ಎಪ್ಪತ್ತೈದು ಸಾವಿರ ಇ ಆಸ್ತಿಗಳ ಪ್ರಕ್ರಿಯೆ ಪೂರ್ಣಗೊಳಿಸಲಾಗುತ್ತದೆ. ಹೀಗಾಗಿ ಶೇಕಡ ಎಂಬತ್ತೈದರಷ್ಟು ಇ ಆಸ್ತಿ ಪ್ರಕ್ರಿಯೆ ಪೂರ್ಣಗೊಳ್ಳಲಿದೆ. ಇದಕ್ಕಾಗಿ ಹೆಚ್ಚುವರಿ ಸಿಬ್ಬಂದಿಗಳನ್ನು ಹಾಗೂ ತಾಂತ್ರಿಕತೆಯನ್ನು ಬಳಕೆ ಮಾಡಲಾಗುತ್ತಿದೆ ಎಂದರು. ದಿನನಿತ್ಯ ಸುಮಾರು ಇನ್ನೂರು ಅರ್ಜಿಗಳು ಇ ಆಸ್ತಿಗಾಗಿ ಸಲ್ಲಿಕೆಯಾಗುತ್ತಿವೆ. ಕಳೆದ ಮೂರು ತಿಂಗಳ ಅವಧಿಯಲ್ಲಿ ಏಳು ಸಾವಿರದ ನೂರ ಆರು ಇ ಆಸ್ತಿಗಳ ಅರ್ಜಿಗಳನ್ನು ಪೂರ್ಣಗೊಳಿಸುತ್ತಿದ್ದೇವೆ ಎಂದು ಅವರು ಮಾಹಿತಿ ನೀಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಇ ಆಸ್ತಿ ಸಂಬಂಧ ನಾವು ಏನೇನು ಕ್ರಮಗಳು ತೊಗೊಂಡಿದ್ದೀವಿ ಅಂತ ನೋಡೋದಾದರೆ, ಮುಂಚೆ ಆರು ಜನ ಮಾತ್ರ ಡೇಟಾ ಎಂಟ್ರಿ ಆಪ್ರೇಟರ್ಸ್ ಇರ್ತಾಯಿದ್ರು. ಇವಾಗ ಅದು ಮೂರು ಪಟ್ಟು, ಅಂದರೆ ಹದಿನೆಂಟು ಜನನ ಡೇಟಾ ಎಂಟ್ರಿ ಆಪ್ರೇಟರ್ಸ್ನ ಮಾಡಿದ್ದೀವಿ. ಹೊಸ ಬಿಲ್ಡಿಂಗಲ್ಲಿ ಇಷ್ಟು ಡೇಟಾ ಎಂಟ್ರಿ ಆಪ್ರೇಟರ್ಸ್ನ ಕೂರಿಸಿ ಎರಡು ಕೌಂಟರ್ಸ್ನ ಮಾಡಿ ಅಪ್ಲಿಕೇಶನ್ಸ್ನ ರಿಸೀವ್ ಮಾಡ್ಕೊಳ್ತಾ ಇದ್ದೀವಿ. ಇದಲ್ಲದೆ ನಾವು ಅಡಿಷ್ನಲ್ ಝೋನಲ್ ಕಮಿಷನರ್ಸ್ ಲಾಗಿನನ್ನು ಕ್ರಿಯೇಟ್ ಮಾಡಿದ್ದೀವಿ. ಒಟ್ಟಾರೆ ಇವಾಗ ಎರಡು ಝೋನಲ್ ಕಮಿಷನರು ಪ್ಲಸ್ ಒಂದು D C revenue and commissioner, totally four logins create ಮಾಡಿ ನಾವು ಫೈಲ್ಸ್ನೆಲ್ಲ ಬೇಗ ಕ್ಲಿಯರ್ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ ಬಿಲ್ ಕಲೆಕ್ಟರ್ಸ್ಗೆ ಕೇಸ್ ವರ್ಕಿಂಗ್ ಜಾಬನ್ನು ಸಹ ಹಾಕಿದ್ದೀವಿ. ಆ್ಯಂಡ್ ಕೆಲವ್ರಿಗೆ ಆರ್ ಐನೂ ಸಹ ನಾವು ಡ್ಯೂಟಿ ಕೊಟ್ಟಿದ್ದೀವಿ. ಆ್ಯಂಡ್ ನಾವು ಒಂದು ಹೆಲ್ಪ್ ಡೆಸ್ಕ್ ಸಹ ಓಪನ್ ಮಾಡಿದ್ದೀವಿ ಎಕ್ಸ್ಕ್ಲೂ ಎಕ್ಸ್ಕ್ಲೂಸಿವ್ಲಿ ಫಾರ್ ಇ ಆಸ್ತಿ. ಯಾರಾದರೂ ಜನ ಬಂದರೆ ಅವ್ರಿಗೆ ಯಾವ ರೀತಿಯಾಗಿ ಗೈಡ್ ಮಾಡಬೇಕು, ಮತ್ತು ಒಂದೇ ಕಡೆ ಇ ಆಸ್ತಿ ಪ್ರಿಂಟೌಟ್ ತೊಗೊಳ್ಳೋಕ್ಕೆ ಮತ್ತು ಪೇಮೆಂಟ್ ಮಾಡೋದಕ್ಕೂ ಎರಡು ಕಡೆ ಒಂದೇ, ಎರಡನ್ನೂ ಒಂದೇ ಕಡೆ ಮಾಡಿದ್ದೀವಿ. ಮತ್ತು ಸ್ಮಾರ್ಟ್ ಸಿಟಿಯಿಂದ ಕಿಯಾಸ್ಕಿಸ್ನ ಇಟ್ಟು ಅಲ್ಲಿನೇ ತಾವು ಇ ಆಸ್ತಿ ಪ್ರಿಂಟೌಟ್ ತೊಗೋಬೋದು ಮತ್ತು ಟ್ಯಾಕ್ಸನ್ನು ಸಹ ಪೇ ಮಾಡ್ಬೋದು. ಸೊ ನಾವು ಟೂ ತೌಸಂಡ್ ಟ್ವೆಂಟಿಯಲ್ಲಿ ಸ್ಟಾರ್ಟ್ ಮಾಡಿದ್ದು ಇ ಆಸ್ತಿ. So two thousand twenty two twenty three ಜುಲೈವರೆಗೂ seven thousand six fifty one ಪ್ರಾಪರ್ಟೀಸ್ನ ನಾವು ಇ ಆಸ್ತಿ ಮಾಡಿದ್ದೀವಿ. ಫ್ರಮ್ ಆಗಸ್ಟ್ ಟು ಏನು September two thousand twenty four, ಒಂದು ವರ್ಷದಲ್ಲಿ ನಾವು five thousand five fifty five thousand seven fifty five thousand seven fifty properties ಮಾಡಿದ್ದೀವಿ. ಆ್ಯಂಡ್ ಯಾವಾಗ ಸರ್ಕಾರ ಆದೇಶ ಮಾಡ್ತು ಅಕ್ಟೋಬರ್ ಸೆವೆಂತ್, ಕಂಪಲ್ಸರಿ ಇ ಆಸ್ತಿ ಮಾಡಿಸ್ಕೊಳ್ಳೇಬೇಕು. ಆ್ಯಂಡ್ ಕಾವೇರಿ ಮತ್ತು ಇ ಆಸ್ತಿ ಸಾಫ್ಟ್ವೇರ್ನ ಇಂಟಿಗ್ರೇಷನ್ ಯಾವಾಗ ಆಯಿತೋ ಅವತ್ತಿಂದ ಇಲ್ಲಿವರೆಗೂ, ಅಂದರೆ ಕಳೆದ ನಾಲ್ಕು ತಿಂಗಳಲ್ಲಿ seven thousand one nought six properties E ಆಸ್ತಿ ಮಾಡಿದ್ದೀವಿ. ಆ್ಯಂಡ್ ಬೈ ಫೆಬ್ ಟೆಂತ್ ನಾವು ಅನದರ್ ಫೋರ್ ಥೌಸಂಡ್, ಅಂದರೆ ಟೆನ್ ಥೌಸಂಡ್ ಪ್ಲಸ್ ಇ ಆಸ್ತಿ ಪ್ರಾಪರ್ಟೀಸ್ ನಾವು ಈ ಜಸ್ಟ್ ಫೋರ್ ಮಂತ್ಸಲ್ಲಿ ನಾವು ಮಾಡ್ತಾಯಿದ್ದೀವಿ. ಇದಾದಮೇಲೆ ಮಾಡಿದ್ದೀವಿ ಸರ್, ಸೆವೆನ್ ತೌಸಂಡ್ ಮಾಡಿದ್ದೀವಿ. Another three thousand will be doing it ನಾವು.
ಸೊ ಒಟ್ಟಾರೆ ನಮ್ದು ಇವಾಗ twelve thousand eight fifty six properties ಆಗುತ್ತೆ ಈ ಆಸ್ತಿ from August two thousand twenty three to January thirty first two thousand twenty five. ಇದಲ್ಲದೆ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ we have targeted for seventy five thousand. ಅಂದರೆ ಇವಾಗ ಏನು ಟೆನ್ ತೌಸಂಡ್ ಇದೆ, another sixty thousand we are planning to do it. So seventy five thousand out of one lakh fifteen thousand properties. ನಮ್ಮದು ಟೋಟಲ್ ಪ್ರಾಪರ್ಟೀಸ್ ಇರೋದು one lakh fifteen thousand. So seventy five thousand properties we are planning to do e ಆಸ್ತಿ. ಇದರಲ್ಲಿ ಓಪನ್ ಪ್ಲಾಟ್ಸ್ ಏನಿದೆ ಮತ್ತು ಅವರ ಓನ್ ಹೆಸರಿಗೆ ಇ ಆಸ್ತಿ ಮಾಡೋದು ಇದೆ, ಆ್ಯಂಡ್ ನಮ್ಮಲ್ಲೆಲ್ಲ ಡಾಕ್ಯುಮೆಂಟ್ಸ್ ಯಾವುದು ಇದೆ ಅಂಥವೆಲ್ಲ ಇಮಿಡಿಯೇಟ್ಲಿ ಮಾಡೋಕ್ಕೆ we are planning. And ರೆಗ್ಯುಲರಾಗಿ ಏನು ಅಪ್ಲಿಕೇಶನ್ಸ್ ಬರ್ತಾ ಇದೆ,
ಮೇಡಮ್, ಇನ್ನು ಮೂರು ತಿಂಗಳಲ್ಲಿ ಶೇಕಡ ಎಂಬತ್ತೈದು ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ.
ಹಾಂ, almost seventy five thousand of one lakh fifteen thousand properties ಆಗುತ್ತೆ.
ಮೇಡಮ್, ಅಪ್ಲಿಕೇಶನ್ ಹಾಕಲಿಕ್ಕೆ ಕರ್ನಾಟಕವನ್ನು ಗ್ರಾಮವನ್ನು ಅಂತಿದೆಯಲ್ಲ, ಅಲ್ಲೇನಾದ್ರು ಅವಕಾಶ ಕೊಡ್ತೀರಾ?
ಇವಾಗ ತುಮಕೂರು ಒನ್ ಅವಕಾಶ ಮಾಡಿಕೊಡೋದಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹಾಂ, ತುಮಕೂರು ಒನ್.
ಸೊ ಅತಿ ಶೀಘ್ರದಲ್ಲೇ ತುಮಕೂರು ಒನ್ ಅಲ್ಲಿ ತಾವು ಅಪ್ಲೈ ಮಾಡೋ ಅವಕಾಶ ನಾವು ಕಲ್ಪ್ಸೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾವು ದಿನಕ್ಕೆ ನಮಗೆ ಒಂದು ಟೂ ಹಂಡ್ರೆಡ್ ಅಪ್ಲಿಕೇಶನ್ಸ್ ಆದರೂ ಬರುತ್ತೆ ಈ ಆಸ್ತಿಯಲ್ಲಿ. ಅದು ಬಿಟ್ಟು ಇವಾಗ ಒಕೇಶ್ನಲಿ ನಮಗೆ ಇ ಆಸ್ತಿ ಸಾಫ್ಟ್ವೇರು ಇಶ್ಯೂಸು ಆಗ್ತಾಯಿದೆ. ಮಂತ್ಲಿ ಒಂದು ಫೋರ್ ಫೈವ್ ಟೈಮ್ಸ್ ಇ ಆಸ್ತಿ ಇಶ್ಯೂ ಇದ್ದೇ ಇರುತ್ತೆ. ಸೊ ಹಾಗಿದ್ದಾಗ ಸ್ವಲ್ಪ ಸ್ಲೋ ಆಗುತ್ತೆ. ಬಟ್ ಜನರಿಗೆ ಹೇಳೋದು ಒಂದೇ, ನಾವು ಪ್ರೊಸೆಸ್ ಎಲ್ಲ ಮಾಡ್ತಾಯಿದ್ವಿ, ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗ್ಬೋದು, but we are processing all the applications. And in just three months ನಾವು ಸೆವೆನ್ ತೌಸಂಡ್ ಮಾಡಿದ್ದೀವಿ. If U C three ಇಯರ್ಸಲ್ಲಿ ಅವರು ಸೆವೆನ್ ತೌಸಂಡ್ ಮಾಡಿದ್ದಾರೆ. So that is at the rate which our staff is continuously working. ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. Even on second Saturday and fourth Saturday holidays, public holidays ದಿನವೂ ಸಹ ಕರೆಸಿ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ. ಸೊ ಎಲ್ಲರೂ don't worry, ನಿಮಗೆ ಇ ಆಸ್ತಿ ಅಪ್ಲಿಕೇಶನ್ಸ್ ಹಾಕಿ ಇ ಆಸ್ತಿ ಬರುತ್ತೆ. ಆ್ಯಂಡ್ ಸ್ವಲ್ಪ ಮಾರ್ಚ್ ಒಳಗಡೆ ಏನು ಇವಾಗ ಅಪ್ಲಿಕೇಶನ್ ಹಾಕಿದರೆ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಮುಂಚೆನೇ ಹಾಕಿ ಕ್ಲೋಸ್ ಮಾಡಿಸ್ಕೊಳ್ಳಿ. ಸೊ ಬೈ ಫೆಬ್ ಎಂಡ್ ಅಷ್ಟೊತ್ತಿಗೆ ತಾವೆಲ್ಲ ಅಪ್ಲಿಕೇಶನ್ಸ್ ಹಾಕಿ ಬಿಟ್ಟರೆ will have at least ಒಂದು ನಮಗೆ ಥರ್ಟಿ ಡೇಸ್ ಬೇಕು ಮ್ಯೂಟೇಷನ್ಗೆ. We need thirty days time period. And so ಈ ರೀತಿಯಾಗಿ ಎಲ್ಲ ಆಸ್ತಿ ಈ ಆಸ್ತೀಸು we are trying to cover seventy five percent in next three months.